Kannada ನಾಡಿನ ಸಮಸ್ತ ಸ್ನೇಹಿತರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ಇಂದಿನ ದಿನಗಳಲ್ಲಿ ನಮಗೆ ಹೆಚ್ಚಿನ ಒಂದು ಸಮಸ್ಯೆಗಳಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಒಂದಾಗಿದೆ. ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಉಂಟಾಗುವ ಅನಾರೋಗ್ಯ ಸಮಸ್ಯೆಗಳು ಹಲವಾರು. ಈ ಸಮಸ್ಯೆ ತೀವ್ರವಾದಲ್ಲಿ ಇದು ಹಲವು ಅನಾರೋಗ್ಯಕ್ಕೆ ದಾರಿ ಮಾಡಿಕೊಡುವುದು ಉಂಟು. ತಿಂದ ಆಹಾರ ಜೀರ್ಣವಾಗದೇ ಇರುವುದು ಕಾರಣ. ಭವಿಷ್ಯದಲ್ಲಿ ದೇಹದ ಮೇಲೆ ಹಲವು ರೀತಿಯ ಅಡ್ಡ ಪರಿಣಾಮಗಳು ಉಂಟಾಗುತ್ತವೆ. ಇದೇ ಕಾರಣಕ್ಕೆ ಗ್ಯಾಸ್ಟ್ರಿಕ್ ಎನ್ನುವುದು ಸಾಮಾನ್ಯ ಆರೋಗ್ಯ ಸಮಸ್ಯೆ ಅಲ್ಲವೇ ಅಲ್ಲ. ಪದೇ ಪದೇ ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಣಿಸಿಕೊಳ್ಳುತ್ತಿದ್ದರೆ ಮುಂದಿನ ದಿನಗಳಲ್ಲಿ ಹೃದಯಕ್ಕೆ ಸಮಸ್ಯೆ ಉಂಟಾಗುವ ಸಾಧ್ಯತೆ ಹೆಚ್ಚಿಸುತ್ತದೆ. ಹೀಗಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ತುಂಬ ಹಗುರವಾಗಿ ಕಾಣಲೇಬಾರದು. ಈ ಸಮಸ್ಯೆ ಕಂಡು ಬಂದ ತಕ್ಷಣ ಇದಕ್ಕಾಗಿಯೇ ಇರುವ ಕೆಲವು ಮಾತ್ರೆಗಳನ್ನು ತಿಂದು ಆ ಕ್ಷಣದಲ್ಲಿ ಸಮಾಧಾನ ಪಟ್ಟುಕೊಳ್ಳುವುದು ಉಂಟು. ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಾರಣ ಇಂದಿನ ಒಂದು ಆಹಾರ ಪದ್ಧತಿ, ಜಂಕ್ ಫುಡ್, ಟೆನ್ಷನ್ ಜೀವನ, ಇವೆಲ್ಲವುಗಳಿಂದ ಈ ಸಮಸ್ಯೆ ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲಿಯೂ ಕಾಣಿಸಿಕೊಳ್ಳುತ್ತದೆ. ಕೆಲವರಲ್ಲಿ ಇದು ಅತಿಯಾದ ಸಮಸ್ಯೆಯನ್ನು ತಂದೊಡ್ಡದೇ ಇರಬಹುದು, ಆದರೆ ಹಲವರಲ್ಲಿ ಇದು ಮಾರಣಾಂತಿಕವಾಗಿಯೂ ಪರಿಣಮಿಸಬಹುದು. ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗಿರುವ ಕಾರಣದಿಂದಲೇ ಬಗೆ ಬಗೆ ಜಾಹೀರಾತುಗಳು ಕಾಣಿಸಿಕೊಳ್ಳುತ್ತವೆ. ಅವುಗಳಲ್ಲಿ ಸೆಲೆಬ್ರಿಟಿಗಳು ಕಾಣಿಸಿಕೊಂಡು ಹಾದಿ ತಪ್ಪಿಸುತ್ತಾರೆ. ಅವರೇನೋ ಲಕ್ಷ ಕೋಟಿ ದುಡ್ಡು ಪಡೆದು ಇಂಥ ಜಾಹೀರಾತುಗಳಲ್ಲಿ ಕಾಣಿಸಿಕೊಳ್ಳಬಹುದು. ಆದರೆ ಅದನ್ನೇ ನಂಬಿ ಪ್ರತಿನಿತ್ಯವೂ ಅಥವಾ ಸಮಸ್ಯೆ ತಲೆದೋರಿದಾಗಲೆಲ್ಲ ಅದೇ ಮಾತ್ರೆಗಳನ್ನು ಅಥವಾ ಜಾಹೀರಾತುಗಳಲ್ಲಿ ತೋರಿಸುವ ಪದಾರ್ಥಗಳನ್ನು ಸೇವನೆ ಮಾಡಿದರೆ ಮುಂದೊಂದು ದಿನ ಇದು ಬದುಕನ್ನು ನರಕಕ್ಕೆ ನೂಕುವುದು ಗ್ಯಾರಂಟಿ. ಹಾಗಿದ್ದರೆ ಮನೆಯಲ್ಲಿಯೇ ಸುಲಭದಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ಪರಿಹಾರ ಆಗುವಂಥ ಔಷಧಿಗಳನ್ನು ಮಾಡಿಕೊಳ್ಳಲು ಸಾಧ್ಯನಾ? ಹೌದು, ಸುಪ್ರಸಿದ್ಧರಾದ ಆಹಾರ ತಜ್ಞರಾಗಿರುವ ಡಾಕ್ಟರ್ CA Kishore ಈ ಬಗ್ಗೆ ಸುಲಭದಲ್ಲಿ ಮನೆಯಲ್ಲೇ ಮಾಡುವ ಕಷಾಯದ ಮಾಹಿತಿ ನೀಡಿದ್ದಾರೆ. ಕಷಾಯ ವಿತ್ ಕಿಶೋರ್ ಎಂದೇ ಫೇಮಸ್ ಆಗಿರುವ ವೈದ್ಯ ಕಿಶೋರ್ ಅವರು ಕಷಾಯ ಮಾಡುವ ವಿಧಾನ ಹೇಳಿದ್ದಾರೆ. ಇದಕ್ಕೆ ಬೇಕಾಗಿರುವುದು ಇಷ್ಟೇ: 1.5 ಚಮಚ ತುಪ್ಪ, ಕಾಲು ಸ್ಪೂನ್ ಓಂ ಕಾಳು, ಕಾಲು ಸ್ಪೂನ್ ಧನಿಯಾ, ಕಾಲು ಸ್ಪೂನ್ ಜೀರಿಗೆ, 100 ml ನೀರು. ಇವಿಷ್ಟೇ ಇದ್ದರೆ ಮನೆಯಲ್ಲಿಯೇ ನೀವು ಕಷಾಯ ಮಾಡಿ ಕುಡಿಯಬಹುದು. ಎಷ್ಟು ವರ್ಷ ಬೇಕಿದ್ದರೂ ಇದು ಸೇವನೆ ಮಾಡಬಹುದು. ಇದು ಆರೋಗ್ಯಕರ ಪಾನೀಯ ಆಗಿರುವ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಅಡ್ಡ ಪರಿಣಾಮವಿಲ್ಲದೆ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಹೊಡೆದೋಡಿಸಬಹುದು. ಮಾಡುವ ವಿಧಾನವನ್ನು ಈಗ ನೋಡೋಣ. 1.5 ಚಮಚ ತುಪ್ಪವನ್ನು ಮಂದಾಗ್ನಿಯಲ್ಲಿ ಉರಿಯಲ್ಲಿ ಇಡಬೇಕು. ಅದಕ್ಕೆ ಓಂಕಾಳು, ಧನಿಯಾ ಹಾಗೂ ಜೀರಿಗೆಯನ್ನು ಹಾಕಿ ಫ್ರೈ ಮಾಡಬೇಕು.
ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ 4 ನಿಮಿಷ ಕುದಿಸಬೇಕು. 100 mlನಷ್ಟು ನೀರು ಹಾಕಿದರೆ ಸಾಕಾಗುತ್ತದೆ. ಮಾಡಬೇಕಾಗಿರುವುದು ಇಷ್ಟೇ. ಪ್ರತಿನಿತ್ಯವೂ ಇದನ್ನು ತೆಗೆದುಕೊಂಡರೆ ಏನೂ ಸಮಸ್ಯೆ ಇಲ್ಲ ಎನ್ನುವುದು ತಜ್ಞರ ಅಭಿಮತ. ಇದನ್ನು ಸೋಸಿಯಾದರೂ ಕುಡಿಯಬಹುದು, ಹಾಗೇನೂ ಕುಡಿಯಬಹುದು. ಸೋಸದೇ ಕುಡಿದರೆ ಪ್ರಯೋಜನ ಸಾಕಷ್ಟಿದೆ ಎಂದಿದ್ದಾರೆ ವೈದ್ಯರು. ಇಷ್ಟು ಸುಲಭದಲ್ಲಿ ಸಮಸ್ಯೆ ಹೋಗಲಾಡಿಸಬಹುದು ಎಂದರೆ ನಾವು ಮನೆಯಲ್ಲಿಯೇ ಮಾಡಬಹುದಲ್ಲವೇ? ಒಂದು ವೇಳೆ ನಿಮ್ಮ ಜೀವನದಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಹಲವಾರು ತೊಂದರೆಗಳನ್ನು ಅನುಭವಿಸಿದ್ದರೆ ಈ ರೀತಿ ಈ ಒಂದು ಕಷಾಯವನ್ನು ಮಾಡಿಕೊಂಡು ನಿಮಗಿರುವಂಥ ಸಮಸ್ಯೆಯನ್ನು ದೂರ ಮಾಡಿಕೊಂಡು ಒಂದು ಒಳ್ಳೆಯ ಆರೋಗ್ಯವಂತರಾಗಿ ಶತಾಯುಷರಾಗಿ ಬದುಕಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮ ಸ್ನೇಹಿತರೆಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಎಂದು ಹೇಳುತ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.